ಕುಂದೂರು ಗ್ರಾಮದ ಗುಡ್ಡದಲ್ಲಿ ನಿಯಮಾನುಸಾರ ಸರ್ಕಾರದ ಪೂರ್ವಾನುಮತಿ ಪಡೆಯದೆ ಅಕ್ರಮವಾಗಿ ಮಣ್ಣು ಗಣಿಗಾರಿಕೆಯನ್ನು ನಡೆಸುತ್ತಿದ್ದ 4 ಲಾರಿಗಳನ್ನು ವಶಕ್ಕೆ ಪಡೆದು ಕೂಲಂಬಿ ಉಪ ಪೊಲೀಸ್ ಠಾಣೆಯ ಮುಂಭಾಗ ನಿಲ್ಲಿಸಲಾಗಿತ್ತು.
ಒಂದು ಈಗ ಇವ್ರು ನಿಮ್ಮ VRIಗಳು ಸ್ಟೇಷನ್ ಮುಂದಿದ್ದಂಥ ಲಾರಿಗಳನ್ನ ಬಿಟ್ಟು ಕಳಿಸಿದ್ದಾರೆ, 4 ಲಾರಿನ.
ಆಯ್ತು, ಲೆಟ್ರ್ ಕಳಿಸಿ ನಿಮ್ಗೆ.
ನಿಂತ್ಕೊಳ್ಳಿ ಸರ್, ಮಾತಾಡಿ ಸರ್, ಮಾತಾಡಿ ಸರ್.
ಆಯ್ತು ಹೇಳ್ರಿ.
4 ಲಾರಿಗಳನ್ನ ಬಿಟ್ಟು ಕಳಿಸಿದ್ದಾರೆ without FIR, without FIR.
ಅಲ್ಲ, ಅದು permission ಎಷ್ಟು ಕೇಳು, ಪರ್ಮಿಷನ್ ನಾನು ಹೇಳಿ ಕೇಳು, ಪರ್ಮಿಷನ್ ಇತ್ತು, ಪರ್ಮಿಷನ್ ಲೆಟರ್ ಮೇಲೆ ಅವ್ರು ಹೊಡೆದಾರೆ ಅಂದ್ಬಿಟ್ಟು ಅದು ಹಿಡಿದಿದ್ದಾರೆ.
ಹಾಂ,
ಆದರೂ ನನಗೆ ನಿಮ್ಮ ಪರ್ಮಿಷನ್ ಹಿಂಗೆ ಇದೆ, ಸೋ ಸೋ ಇವ್ರ ಮೇಲೆ ನಿಮ್ಮ ಪರ್ಮಿಟ್ ಎಲ್ಲ ಹೋಗಿದ್ದಾರೆ, ಇವ್ರ ಮೇಲೆ ಯಾವ ಸೂಕ್ತ ಕ್ರಮ ಕೈಗೊಳ್ಳಿ ಅಂದ್ಬಿಟ್ಟು ಲೆಟರ್ ಕಳಿಸ್ತೀನಿ.
ಯಾವಾಗ ಕಳಿಸ್ರಿ.
ಇವಾಗ ಕಳಿಸ್ತೀನಿ, ಹಾಕಿ ಲೆಟರ್ ಕಳಿಸ್ತೀನಿ.
ಈಗ ನಿಮ್ಮ VRIಗಳ ಮೇಲೆ ಸಸ್ಪೆಂಡ್ ಆರ್ಡರ್ ಆಗ್ಬೇಕು, ನಿಮ್ಮ VRIಗಳ ಮೇಲೆ ಕ್ರಿಮಿನಲ್ ಕೇಸ್ ಆಗ್ಬೇಕು, ಇವೆಲ್ಲ ಆಗ್ಬೇಕು ಸರ್.
ನೋಡ್ರಿ, ಅದು ಮುಂದಿನ ನಮ್ಮ
ಲಿಖಿತವಾಗಿ ಕೊಟ್ರಿ ನಾನು ಎದ್ದೇಳ್ತೀನಿ ಸರ್.
ಆದರೆ ಸಂಜೆ 5:45ರ ಸುಮಾರಲ್ಲಿ ಕೂಲಂಬಿ ಗ್ರಾಮದ ಠಾಣೆಯ ಮುಂಭಾಗ ಲಾರಿಗಳು ಇಲ್ಲದಿರುವುದು ಕಂಡುಬಂದಿತು.
ಆದರೆ ನಮ್ಮ ಕುಂದೂರು ಗುಡ್ಡ ಸಂಪನ್ಮೂಲ ನಾಶ ಆಗೋ ವಿಚಾರದಲ್ಲಿ ನೋಡ್ರಿ ಹೆಂಗೆ ಸರ್ಕೊಂಡು ಹೋಗ್ತಿದ್ದೀರಿ. ಮಾತಾಡ್ತೀವಿ, ಮಾತಾಡಿ ಸರ್, ವಿಡಿಯೋ ಇದೆ, ಮಾತಾಡ್ರಿ.
ತದನಂತರ ಕುಂದೂರು ಕಂದಾಯ ವೃತ್ತದ ಆರ್‌ಐ ಬಸವರಾಜು ಹಾಗೂ ಗ್ರಾಮ ಆಡಳಿತಾಧಿಕಾರಿ ಗಣೇಶ್ ರವರು ಮಣ್ಣು ಗಣಿಗಾರಿಕೆಯವರೊಂದಿಗೆ ಶಾಮೀಲಾಗಿ ಲಾರಿಗಳ ಹಾಗೂ ಲಾರಿ ಚಾಲಕರ ವಿರುದ್ಧ ಎಫ್‌ಐಆರ್ ದಾಖಲಿಸದೆ ಲಾರಿಗಳನ್ನು ಬಿಟ್ಟಿರುವುದನ್ನು ಗಮನಿಸಿದರೆ
ನಿಮ್ಮ VRIಗಳು ಅಕ್ರಮ ಮಣ್ಣು ಗಣಿಗಾರಿಕೆ ಪರವಾಗಿ ಶಾಮೀಲಾಗಿದ್ದಾರೆ. ನಿಂತ್ಕೊಳ್ರಿ, ಹೋಗ್ತಾ ಇದ್ದೀರಲ್ಲ, ಯಾಕೆ ಹೋಗ್ತಾ ಇದ್ದೀರಿ, ಯಾಕೆ ಹೋಗ್ತಾ ಇದ್ದೀರಿ? ಬರ್ರಿ ಇಲ್ಲಿ ಮುಂದೆ ಮಾತಾಡಿ ಬರ್ರಿ. ಯಾಕೆ ವಿಡಿಯೋ ಮಾಡಿದ್ರೆ ಯಾಕೆ ಹೆದರ್ತೀರಿ? ನೀವೇನಾದ್ರು ಶಾಮೀಲಾದೀರಾ? ಉಪ ತಹಶೀಲ್ದಾರ್ ಸರ್ ನೀವು, ಉಪ ತಹಶೀಲ್ದಾರ್ ಹಂಗೆ ಹೋಗ್ಬಾರ್ದು, ಜನರ ಮಧ್ಯೆ ಇರ್ಬೇಕು ನೀವು.
ಲಕ್ಷಾಂತರ ರೂಪಾಯಿಗಳ ಹಣದ ವ್ಯವಹಾರ ಆಗಿರುವುದು ಮೇಲ್ನೋಟಕ್ಕೆ ಕಂಡಬಂದ ಹಿನ್ನೆಲೆಯಲ್ಲಿ ಕುಂದೂರು ಗ್ರಾಮದ ನಾಡ ಕಚೇರಿಯಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳ ವಿರುದ್ಧ ಅನಿರ್ದಿಷ್ಟಾವಧಿ ಧರಣಿ ಕೈಗೊಂಡಿರುವ ಪ್ರಸನ್ನ ಕುಮಾರ್ ಕುಂದೂರು.
ನೋಡ್ರಿ, ನಿಂತ್ಕಂತೆಲ್ಲ VRIಗಳು ಉಪ ತಹಶೀಲ್ದಾರ್ ಹಂಗೆ ಹೋಗ್ತಾರೆ, ಉತ್ತರ ಕೊಡಕ್ಕೆ ತಯಾರಿಲ್ಲ. ಯಾಕೆಂದ್ರೆ ಇವರು ಅವ್ರ ಜೊತೆ ಶಾಮೀಲಾಗಿದ್ದಾರೆ.